ನಮಸ್ಕಾರ, ನಾನು ರವಿ ಕಡೂರು. ಎಸ್, ಇವತ್ತು ಪ್ರಮುಖವಾಗಿ ಬಿಗ್ ಬಾಸ್ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಪ್ರಸಾರ ಆಗ್ತಾ ಇದೆ. ದರ್ಶನ್ ಅವರು ಒಂದು ಮಾತು ಹೇಳಿದ್ರು, ಅದು ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಅದೇನಂತ ಹೇಳಿದ್ರೆ, ಯಾರೋ ಈ ಪಿಲಿ ಏನೋ ಹೇಳ್ಕೊಡ್ತಾರೆ, ಅದನ್ನ ನಾವು ಜನರ ಮುಂದೆ ಹೇಳಬೇಕು, ಅದು ನಮ್ಮ ಸ್ವಾಭಿಮಾನಕ್ಕೆ ಎಲ್ಲೋ ಒಂದ್ ಕಡೆ ಧಕ್ಕೆ ಆಗತ್ತೆ ಆ ರೀತಿ ಹೇಳೋದಕ್ಕೆ ಅಂತ ಒಂದು ಮಾತು ಹೇಳಿದ್ರು. ಅದು ಸಾಕಷ್ಟು ವೈರಲ್ ಕೂಡ ಆಗ್ತಾ ಇತ್ತು ಆ ವಿಡಿಯೋ. ಅದಕ್ಕೆ ಸಂಬಂಧಪಟ್ಟಂತೆನೆ ಅದೇ ವಿಚಾರವಾಗಿ ಏನೋ ಗೊತ್ತಿಲ್ಲ, ನಟ ಸುದೀಪ್ ಕೂಡ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸಾಕು, ನಾನು ಮುಂದೆ ನಿರೂಪಣೆ ಮಾಡೋದಿಲ್ಲ ಅಂತಾನೂ ಹೇಳ್ತಾ ಇದ್ರು. ಇದಕ್ಕೆ ಪೂರಕ ಎಂಬಂತೆ ಅವರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚ್ಕೊಂಡಿದ್ರು. ಬಿಗ್ ಬಾಸ್ಗೆ ಧನ್ಯವಾದ ಕೂಡ ತಿಳಿಸಿದ್ರು. ಆದ್ರೆ ಮತ್ತೆ ಬಿಗ್ ಬಾಸ್ ತಂಡ ಆಗಿರ್ಬೋದು ಮತ್ತು ಕಲರ್ಸ್ ಕನ್ನಡ ತಂಡ ಮತ್ತೆ ಅವರನ್ನ ಕರೆತರಲು ಯಶಸ್ವಿಯಾಗಿದೆ. ಈಗಾಗಲೇ ಪ್ರೆಸ್ ಮೀಟ್ ಕೂಡ ಆಗಿರುವಂಥದ್ದು. ಇದೇ ಇಪ್ಪತ್ತೆಂಟಕ್ಕೆ ಪ್ರಸಾರ ಆಗತ್ತೆ. ಇಲ್ಲಿ ಪ್ರಮುಖವಾಗಿ ನಾವು ಮಾತನಾಡ್ತಿರುವ ವಿಷಯ ಅಂತ ಹೇಳಿದ್ರೆ ಅಲ್ಲಿನ ಸ್ಪರ್ಧಿಗಳ ಬಗ್ಗೆ. ಇಲ್ಲಿ ಬರುವಂತಹ ಸ್ಪರ್ಧಿಗಳು ಸಮಾಜಕ್ಕೆ ಏನನ್ನ ಕೊಡ್ತಾರೆ, ಸಮಾಜಕ್ಕೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದು ಮುಖ್ಯವಾಗಿ ಕಾಣುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿಗೆ ಬಂದಿರುವಂತವ್ರು, ಬರ್ತಾ ಇರುವಂತವ್ರು ಕೆಲವರನ್ನ ಬಿಟ್ಟು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರರು ಮಾತ್ರ ಇಲ್ಲಿ ಬರೋದು, ಜಗಳ ಆಡೋದು, ಡಬಲ್ ಮೀನಿಂಗ್ ಮತ್ತೆ ಅವಾಚ್ಯ ಶಬ್ದಗಳ ನಿಂದನೆ, ಇಷ್ಟು ಮಾತ್ರ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕ್ಯಾಮ್ರಾ ಫೋಕಸ್ ಆಗ್ಬೇಕು ಅವರಿಗೆ. ಇದರಿಂದ ಜನಸಾಮಾನ್ಯರಿಗೆ ಏನು ಸಂದೇಶ ರವಾನೆ ಆಗತ್ತೆ, ಇದರಿಂದ ಯಾರಿಗೆ ಏನು ಉಪಯೋಗ ಆಗಾದ್ರೆ, ಇಲ್ಲಿ ಪ್ರಮುಖವಾಗಿ ನೀವು ಎಂತವರನ್ನ ಕರೆತರಬೇಕು ಅಂತ ಹೇಳಿದ್ರೆ ಮಾಜಿ ಸೈನಿಕರುಗಳಿದ್ದಾರೆ, ರೈತ ಪರ ಹೋರಾಟಗಾರರಿದ್ದಾರೆ, ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿ ಅಭಿನಯಿಸಿ ಇವತ್ತು ಮನೆಯಲ್ಲಿ ಕೂತಿರುವಂತವರು ಕೂಡ ಇದ್ದಾರೆ, ತೆರೆ ಹಿಂದೆ ಕೆಲಸ ಮಾಡುವಂತಹ ಎಷ್ಟೋ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ. ಅವರನ್ನೆಲ್ಲ ನಿಮ್ಮ ಶೋಗೆ ಕರೆತನ್ನಿ. ಕವಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ. ಇಲ್ಲಿ ಪ್ರಮುಖ ವಿಚಾರ ಅಂತ ಹೇಳೋದಾದ್ರೆ, ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ವಿಚಾರಕ್ಕೆ ಬಂದ್ರೆ, ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಏನಿದ್ದಾರೆ, ಯಾರೆಲ್ಲ ಆಯ್ಕೆ ಆಗ್ತಾರೆ ಅನ್ನೋದು ಇನ್ನು ಕುತೂಹಲ. ಅವತ್ತು ಇದಕ್ಕೆ ತೆರೆ ಬೀಳುತ್ತೆ. ಅಲ್ಲಿವರೆಗೂ ಈ ಬಿಗ್ ಬಾಸ್ ಆಯ್ಕೆ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಗಮನಿಸುವ ಅಂಶಗಳೇನಂತ ಹೇಳಿದ್ರೆ, ಇಲ್ಲಿ ಯಾರು ಹುಚ್ಚಾಟ ಆಡ್ತಾರೆ, ಯಾರು ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ತಾರೆ ಅಂಥವರನ್ನೇ ಹುಡುಕಿಕೊಂಡು ಬಂದು ಈ ಬಿಗ್ ಬಾಸ್ ಮನೆಗೆ ಬಿಡ್ತಾರೆ. ಅಲ್ಲಿ ಅವಾಚ್ಯ ಶಬ್ದಗಳು, ಡಬಲ್ ಮೀನಿಂಗ್ ಎಲ್ಲ ಕೂಡ ಇರುತ್ತೆ. ಇಲ್ಲಿ ಆಯೋಜಕರುಗಳು ಕೂಡ ಯೋಚನೆ ಮಾಡಬೇಕಾಗತ್ತೆ.
ನಾವೊಂದು ರಿಯಾಲಿಟಿ ಶೋ ಮಾಡ್ತಾ ಇದ್ದೀವಿ, ಅಲ್ಲಿ ಕನ್ನಡದ ಹೆಸರಾಂತ ನಟ ಕಿಚ್ಚ ಸುದೀಪ್ ಕೂಡ ನಿರೂಪಣೆಯನ್ನ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಒಳ್ಳೆ ಹೆಸರು ಕೂಡ ತರಬೇಕಾಗತ್ತೆ ಈ ಶೋ. ಅದಕ್ಕಾಗಿ ಒಳ್ಳೆಯ ಹಿರಿಯ ಕಲಾವಿದರಿದ್ದಾರೆ, ಚಿತ್ರರಂಗದಲ್ಲಿ ಕೆಲಸ ಮಾಡಿ ತೆರೆಮರೆಯಾಗಿರುವಂತಹ ಎಷ್ಟೋ ಕಲಾವಿದರಿದ್ದಾರೆ, ಹಾಗೆ ನಿರುದ್ಯೋಗಿಗಳು, ಹಾಗೆ ಕೆಲಸ ಸಿಗದೇ ಇರುವಂತಹ ಅನೇಕ ಪ್ರತಿಭಾನ್ವಿತ ನಟರುಗಳು ಕೂಡ ಇದ್ದಾರೆ. ಇವತ್ತು ಜೀವನವನ್ನು ನಡೆಸೋಕ್ಕೆ ಸಾಕಷ್ಟು ಕಷ್ಟಪಡ್ತಿದ್ದಾರೆ. ಅಂಥವರಿಗೆ ಎಲ್ಲೋ ಒಂದು ಕಡೆ ಕೆಲಸವನ್ನ ಕೊಟ್ರೆ ಅಥವಾ ನೀವು ಕೂಡ ಆ ಶೋಗೆ ಕರೆತಂದ್ರೆ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಜೀವನ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತಂಗಾಗತ್ತೆ. ಅವರು ಬದುಕು ಕಟ್ಟಿಕೊಳ್ಳುವಂತಹ ಅವಕಾಶ ನಿಮ್ಮಿಂದ ಒದಗುತ್ತೆ. ಇನ್ನು ಇಲ್ಲಿ ಪ್ರಮುಖವಾಗಿ ಕಿಚ್ಚ ಸುದೀಪ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅಂದ್ರೆ ಬೇಸರ ಕೂಡ ವ್ಯಕ್ತವಾಗಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿನ ಸ್ಪರ್ಧಿಗಳು ಆಡುವಂತಹ ಹುಚ್ಚಾಟ, ಪದ ಬಳಕೆ ಆಗಿರ್ಬೋದು, ಎಲ್ಲವೂ ಅತಿರೇಕವಾಗಿತ್ತು. ಅದಕ್ಕಾಗಿಯೇ ಈ ಬಾರಿ ಸೀಸನ್ ಹನ್ನೆರಡು ಏನಿದೆ ಇಲ್ಲಿಗೆ ಒಳ್ಳೆಯ ಸ್ಪರ್ಧಿಗಳು ಬರಲಿ ಅನ್ನೋದು ಎಲ್ಲರ ಆಶೆ. ಯಾಕಂತ ಹೇಳಿದ್ರೆ ನಾವು ಸೋಷಿಯಲ್ ಮೀಡಿಯಾ ತೆಗೆದು ನೋಡಿದಾಗ ಇವ್ರು ಬರ್ತಾರೆ ಈ ಬಾರಿ, ಅವ್ರು ಬರ್ತಾರೆ ಅನ್ನೋ ಒಂದು ಪೋಸ್ಟ್ಗಳು ಈಗ ಹರಿದಾಡ್ತಾ ಇದೆ. ಅದರಲ್ಲೂ ಎಂಥವ್ರು ಬರ್ತಿದ್ದಾರೆ? ಜಗಳ ಮಾಡ್ಕೊಂಡವರು, ಜೈಲಿಗೆ ಹೋಗಿ ಬಂದವರು, ಬಟ್ಟೆ ಬಿಚ್ಚಿರೋರು, ಈ ಥರದವರೇ ಬರ್ತಾರೆ. ಅದಕ್ಕೋಸ್ಕರ ನೀವು ಕೂಡ ಏನು ಆಯೋಜನೆ ಮಾಡ್ತಿದ್ದೀರ ಬಿಗ್ ಬಾಸ್ನ, ನೀವು ಕೂಡ ಮಾನದಂಡದಿಂದ ಯಾರು ಬಂದರೆ ಸೂಕ್ತ. ನೀವು ಟಿ ಆರ್ ಪಿಗೋಸ್ಕರ ಮಾಡ್ತಿದ್ದೀರಾ, ಪ್ರಮುಖವಾಗಿ ಟಿ ಆರ್ ಪಿ ಎಲ್ಲರಿಗೂ ಕೂಡ ಮುಖ್ಯ. ಯಾಕಂತ ಹೇಳಿದ್ರೆ ನಿಮಗೂ ಜಾಹೀರಾತು ಬಂದರೆ ನಿಮಗೂ ದುಡ್ಡು ಬರುತ್ತೆ, ಶೋ ನಡೆಯುತ್ತೆ, ಅದೆಲ್ಲ ಮುಖ್ಯ. ಆದರೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಾಕ್ಷಿ ಅನ್ನೋದಿರುತ್ತೆ. ಯಾಕಂತ ಹೇಳಿದ್ರೆ ಟಿ ವಿಯಲ್ಲಿ ನೋಡುವಾಗ ಮನೆ ಮಂದಿ ಎಲ್ಲ ನೋಡ್ತಾ ಇರ್ತಾರೆ. ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅಜ್ಜ, ತಾತ, ಅಜ್ಜಿ ಎಲ್ಲರೂ ಕೂಡ ನೋಡ್ತಿರ್ತಾರೆ. ಆ ಪದ ಬಳಕೆ ಇರುತ್ತಲ್ಲ, ಡಬಲ್ ಮೀನಿಂಗ್ ಅನ್ನೋದು, ಅದು ಎಲ್ಲೋ ಒಂದು ಕಡೆ ಡಬಲ್ ಮೀನಿಂಗ್ ಆಡಿದಾಗ ಮನೆಯಲ್ಲಿ ನಗು ಬಂದ್ರು ಕೂಡ ನಗಕ್ಕಾಗಲ್ಲ. ಏನಾರು ನಕ್ಬಿಟ್ರೆ ಅಂತ ತಿಳ್ಕೊಳ್ಳಿ, ಹೆಂಗೆ ನೋಡ್ತಾರೆ ನಮ್ಮ ಮನೆಯವರೇ ಅಂದ್ರೆ ಆ ರೀತಿ ನೋಡ್ತಾರೆ. ಅದಕ್ಕೋಸ್ಕರ ಸಜ್ಜನರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಕರೆತಂದು ಅವ್ರನ್ನೂ ಕೂಡ ಗೆಲ್ಲಿಸಿ ಅವ್ರಿಗೊಂದು ದಾರಿದೀಪ ಆಗುತ್ತೆ ನಿಮ್ಮ ಶೋ. ಇನ್ನು ಪ್ರಮುಖವಾಗಿ ಯಾವಾಗ ಸುದೀಪ್ ಅವರು ನಿರೂಪಣೆ ಮಾಡೋದಿಲ್ಲ ಅಂತ ಹೇಳಿದ್ರು, ಎಷ್ಟೋ ಜನ ಮಾಡಲೇಬೇಕು, ಅವರ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ರು ಬಿಗ್ ಬಾಸ್ನೇ ನೋಡೋದಿಲ್ಲ ಅವರಿಲ್ಲ ಅಂತ ಹೇಳಿದ್ರೆ. ಅದಕ್ಕೋಸ್ಕರನೇ ಮತ್ತೆ ಸುದೀಪ್ ಅವರು ತಮ್ಮ ಅಭಿಮಾನಿಗಳಿಗೋಸ್ಕರ ಮತ್ತು ಕನ್ನಡದ ಜನತೆಗೋಸ್ಕರ ಮತ್ತೆ ರೀ ಎಂಟ್ರಿ ಆಗಿದ್ದಾರೆ. ಅವರಿಗೋಸ್ಕರ ಒಳ್ಳೆಯ ಸ್ಪರ್ಧೆಗಳನ್ನ ಕರೆತನ್ನಿ. ಏನು ಬಿಗ್ ಬಾಸ್ನ ಆಯೋಜನೆ ಮಾಡ್ತಾ ಇದ್ದೀರಾ, ನೀವು ಕೂಡ ಒಳ್ಳೆಯ ಸ್ಪರ್ಧೆಗಳನ್ನೇ ಕರೆತನ್ನಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ ಹುಚ್ಚಾಟ ಆಡ್ತಿದ್ದಾರೆ. ಹುಚ್ಚಾಟ ಅಂದ್ರೆ ಅದು ಅತಿರೇಕ.
ಯಾವನೊಬ್ಬ ಏನೋ ಹೇಳ್ತಾನೆ, ಏನೋ ಮಾಡ್ತಾನೆ, ಇನ್ಯಾರೋ ಇನ್ಯಾರಿಗೋ ಬೈತಾರೆ. ಆ ರೀತಿ ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ನಾವು ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತೀವಿ ಅನ್ನೋದು ಅವರ ಮನೋಭಾವ. ಯಾಕಂತ ಹೇಳಿದ್ರೆ ಇಷ್ಟು ಸೀಸನ್ ಅಲ್ಲೂ ಕೂಡ ನೀವು ಅಂತವರನ್ನೇ ಕರೆತಂದಿದ್ದೀರಾ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ನಾನು ಕೂಡ ಬಿಗ್ ಬಾಸ್ಗೆ ಹೋಗ್ಬೋದು ಅನ್ನೋ ಒಂದು ಆಲೋಚನೆ ಅವರಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ನೀವು ಕೂಡ ಒಳ್ಳೆಯ ಮನದಂಡ ಇಟ್ಟುಕೊಂಡು ಒಳ್ಳೆಯ ಸ್ಪರ್ಧೆಗಳನ್ನ ಕರೆತಂದ್ರೆ ಈ ಶೋ ಕೂಡ ಉತ್ತಮವಾಗಿರುತ್ತೆ, ಉತ್ತಮವಾಗಿ ನಡೆಯುತ್ತೆ. ಇದೊಂದೇ ಆಶಯ.